ಮಾಡ್ಬೇಕಂದ್ರೆ ನಮಗೂ ಚಪ್ಪಾಳೆ ತಟ್ಟೋದ್ರಿಂದ ಒಳ್ಳೆ ಹಸಿವೆ ಆಗತ್ತೆ. ಒಂದು ಸಾರಿ ಜೋರಾಗಿ ಚಪ್ಪಾಳೆ ತಟ್ಟಿ ನೋಡೋಣ. ಸ್ವಾಮಿಯೇ ಏ ನಮ್ಮ ನಾವು ನೀವೆಲ್ಲ ಕರ್ನಾಟಕದವ್ರು ಇಷ್ಟೇ ಆವಾಜ. ಸ್ವಾಮಿಯೇ
ನೀ ಹಿಡಿತಪ್ಪ ದೇವ್ರ ಸಾಮಾನ್ ಬರ್ತೀನಿ. ನೀ ಹಿಡಿತಿ, ದೇವ್ರ ಸಾಮಾನ್ ಬರ್ತೀನಿ.
ಸ್ವಾಮಿಯೇ.
ಇಲ್ಲೇ ದೇವ್ರದ್ದು ಹಿಡಿ ಕಡೆ.
ಅವಾಗ ಆ ದೇವರಿಗೆ ಅದು ಧ್ವನಿ ಕೇಳತ್ತೆ.
ಇದು ಇಲ್ಲ, ಹಂಗೆ ಆನ್ ಐತಿ.
ಸುಮ್ಮನೆ ಮನಸ್ಸಿನಾಗ ಅನ್ಬಾರ್ದು.
ಇನ್ನ ಯಾರು ಬಂದಿಲ್ಲ. ಇದು ಹಿಂಗ್ ಮಾಡ್ಬಿಡು, ನಿಂಗೆ ಕಾಣ್ಬಾರ್ದು ಅಂದ್ರ. ಇಲ್ಲಿ ಇದು ಇಷ್ಟ ಇಲ್ಲ, ಆ ಕಡೆ ರೊಕ್ಕ ಇದು ಮಾಡಿ ಬನ್ನಿ.
ಯಾಕೆ ಬಂದ?
ಫೋಟೋ ತಗೊಂಡ್ ಬರ್ತಿ? ನೀ ಫೋಟೋ ತಗೊಂಡ್ ಬರ್ತಿ?
ಗೊತ್ತಿಲ್ಲ ಅಂದೆ, ಗೊತ್ತಿಲ್ಲ ಅಂದೆ.
ಸ್ವಲ್ಪ ಹತ್ತತ್ತ ಹೋಗ್ಬರ್ರಿ, ಸ್ವಲ್ಪ ಹತ್ತತ್ತ ಹಿಡ್ಕೊಂಡ್ ಹೋಗ್ಬರ್ರಿ. ಅಲ್ಲಿ ಅಗ್ನಿ ತೋರಿಸ್ಕೊಂಬರ್ರಿ. ಹಿಂಗೆ ಹಿಡ್ಕೊಂಡಾರ, ಏನು ಮಾಡ್ಬೇಡ್ರಿ. ಐತ್ ಚಾಲೂ ಐತಿ ಹಿಡ್ಕೊಂಡೆ.
Incoming voice call from Shakuntala Guruppa Halur. Incoming voice call from Shakuntala Guruppa Halur. Incoming voice call from Shakuntala Guruppa Halur. Incoming voice call from Shakuntala Guruppa Halur.
Thank you Anushree. ಜೋರಾಗಿ ಒಂದು ಸಾರಿ ಚಪ್ಪಾಳೆ. ಇವಳು ಒಂದು ಸ್ಟೆಪ್ ನೋಡಿ ಅನಿಸ್ತು
Incoming voice call from Shakuntala Guruppa Halur.
ಯೂಟ್ಯೂಬ್ದು
ಒಂದು ಎಲ್ಲೋ ಕ್ಲಾಸಸ್ ಚಾಲೂ ಇದೆ ಅಂತ. ಓಕೆ, ಓನ್ ಮನೆಯಲ್ಲಿ ಮಾಡ್ತೀರಾ ಅಂತ. ದಯವಿಟ್ಟು ನಿಮ್ಗೊಂದು ಸಣ್ಣ ಸಣ್ಣ ಕಾಣಿಕೆ ಶ್ರೀ ಅಯ್ಯಪ್ಪ ಸ್ವಾಮಿ.
ಫೋನ್ ಹಚ್ಚಿಲ್ಲ, ಇಲ್ಲ ಐತಿ.
ದಯವಿಟ್ಟು.
ಮಾತಾಡ್ಸಿದೆ. ಇದು ಇತ್ತಲ್ಲ, ಊಟ ಬಂದ ಇಲ್ಲ. ಹ್ಮ್.
ಶರಣಮಯ್ಯಪ್ಪ, ಜೋರಾಗಿ ಚಪ್ಪಾಳೆ. ಇವ್ರದ್ದು ಕಲೆ ಹೀಗೆ ಬೆಳೀತಾ ಹೋಗ್ಲಿ ಅಂತ ನಾವೆಲ್ಲ ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡೋಣ. ಸೊ ದಯವಿಟ್ಟು ಸ್ವಾಮಿಗಳೇ ಬನ್ನಿ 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 ಸ್ವಾಮಿಗಳೇ.
ಯಾವಾಗ? ಹೋಗು ರಸ್ತೆದಾಗ, ಅಲ್ಲ, ಹೋಗೋ ರಸ್ತೆದಾಗ ಏನ್ ತೋರಿಸ್ತೀವ್ರಿ?
Thank you Omi. Anushree, ನಿನ್ನ ಕಲೆ ಹೀಗೆ ಬೆಳೀತಾ ಹೋಗ್ಲಿ.
ನಿಂದ್ರಾಗ ಹಚ್ಚಲ್ಲ ಇದು Phone.
Thank you. Manju Hallur ಕಲಾಕಾರರು, ಭಜನೆ ಕಲಾಕಾರರು, ಎಲ್ಲ ಗೀತೆಗಳನ್ನು ಹಾಡಿ ಎಲ್ಲರ ಮನವನ್ನ ಗೆದ್ದವರು. ದಯವಿಟ್ಟು ಮಂಜು ಹಳ್ಳೂರವರು ವೇದಿಕೆಯ ಮೇಲೆ ಬಂದು ಒಂದು ಸಣ್ಣ ಸತ್ಕಾರವನ್ನ ಈ ಸಂಘದವರು ಮಾಡ್ತಾ ಇದ್ದಾರೆ. ಬಂದು ಈ ಸತ್ಕಾರವನ್ನ ಸ್ವೀಕಾರ ಮಾಡಬೇಕು ಅಂತ ವಿನಂತಿ. ಇನ್ನೋರ್ವ ಚಿಕ್ಕ ಸ್ವಾಮಿ ಯಾವುದೋ ಒಂದು ಹಾಡಬೇಕಂತಾನೆ, ಯಾಕೆಂದ್ರೆ ಇಂಥವ್ರನ್ನ ಬೆಳೆಸೋಗೋಸ್ಕರ ಇವತ್ತು ಇವರು ಸ್ಟೇಜ್ ಅನ್ನು ಕೊಟ್ಟಿದ್ದಾರೆ. ಒಂದು ಭಕ್ತಿ ಗೀತೆ. ವಾವ್, ಜೋರಾಗಿ ಚಪ್ಪಾಳೆ ಪ್ಲೀಸ್ ಒಂದು ಸಾರಿ.
ಇನ್ಕಮಿಂಗ್ ಬಂದಾಗೈತೆನ?
కుండల్ కుండల్ల స్వామి ఎక్కడ పోతావయ్యా, అక్కడిక్కడ పోతావే ఇక్కడవయ్యా.
కన్యా స్వామి ఎక్కడ పోతావయ్యా, అక్కడిక్కడ పోతావే ఇక్కడ వయ్యా. ఎండలు కొండల స్వామి ఎక్కడ పోతావయ్యా, అక్కడిక్కడ పోతావే ఇక్కడ వయ్యా. కత్తి స్వామి ఎక్కడ పోతావయ్యా, అక్కడిక్కడ పోతావే ఇక్కడ వయ్యా. గంటి స్వామి ఎక్కడ పోతావయ్యా, అక్కడిక్కడ పోతావే ఇక్కడ వయ్యా. గాదా స్వామి ఎక్కడ పోతావయ్యా, అక్కడిక్కడ పోతావే ఇక్కడ వయ్యా. గురు స్వామి ఎక్కడ పోతావయ్యా, అక్కడిక్కడ పోతావే ఇక్కడ వయ్యా. ಸ್ವಾಮಿ ಶರಣು.
ಸ್ವಾಮಿಯೇ ಶರಣಮಯ್ಯಪ್ಪ. ನಮ್ಮ ಕನ್ಯಾಸ್ವಾಮಿ ಚಂದಾಗ ಒಂದು ಎಕಡೆ ಪುತ್ತವೆ ಹಾಡು ಹಾಡಿದ್ದಾರೆ. ಅವರಿಗೆ ಒಂದು ನೆನಪಿನ ಕಾಣಿಕೆ.
ಬಾ ಪಪ್ಪ ಬಾ.
ಅಯ್ಯಪ್ಪ ಸ್ವಾಮಿ ಕಮಿಟಿ ವತಿಯಿಂದ ಇವರಿಗೆ ಒಂದು ನೆನಪಿನ ಕಾಣಿಕೆ.
ಯಾರ್ದು?
ಮತ್ತೆ ಯಾರಾದರೂ ಹಾಡೋದು, ಡ್ಯಾನ್ಸ್ ಮಾಡೋದು ನಡೆಯುತ್ತೆ. ಯಾವುದು ಜಾನಪದ ಗೀತೆ ಅಂತ ಇಂಥವು ಬೇಡ, ಒಳ್ಳೆಯ ಒಂದು ಏನಾದರೂ, ಯಾಕಂದ್ರೆ ಇದು ಭಕ್ತಿಯ ಕಾರ್ಯಕ್ರಮ. ಇವತ್ತು ಶಬರಿಮಲೆಯಿಂದ ಸ್ವಾಮಿ ಅಯ್ಯಪ್ಪನೇ ಇಲ್ಲಿ ಇಳಿದುಕೊಂಡು ಬಂದಿದ್ದಾನೆ. ಸೊ ನಿಮ್ಮ ಕಲೆಯನ್ನು ನೀವು ತೋರಿಸ್ಬೋದು ಅಂತ ಇಂಥ ಒಂದು ಸುಂದರವಾದಂಥ ಒಂದು ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಅನ್ನು ಕೊಟ್ಟಿದ್ದಾರೆ ನಮಗೆ. ನಿಜವಾಗ್ಲೂ ಸರ್ ತುಂಬಾ ತುಂಬಾ ಧನ್ಯವಾದಗಳು. ಹಾಡಬೇಕು ಅಂತ ಮನಸ್ಸಾಗುತ್ತಾ ಇದೆ. ಸೊ ಮುಂದಿನ ಒಂದು ಗೀತೆ, ಈ ಚಿಕ್ಕ ಮಕ್ಕಳು ನೀವು ರೆಡಿಯಾಗಿ ಬರ್ಬೋದಾ? ನೆಕ್ಸ್ಟ್ ಚಪ್ಪಾಳೆ ಒಂದು ಸಾರಿ ಜೋರಾಗಿ ನೋಡೋಣ. ಸುಖ ಎಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಸುಖ ಎಂಗಳ ಕಳೆದು 84 ಲಕ್ಷ ರಾಶಿ ಜೀವರಾಶಿಯನ್ನು ದಾಟಿ ಬಂದ ಶರೀರ. ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಾಹುದಲ್ಲ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು.
ಆಶೆ ಕ್ಲೇಶ ದೋಷವೆಂಬ ಅಗ್ನಿಯೊಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು, ಸಂತೋಷಿಯಾಗು. ಆಶೆ ಕ್ಲೇಶ ದೋಷವೆಂಬ ಅಗ್ನಿಯೊಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು, ಸಂತೋಷಿಯಾಗು. ವಾರಣಾಸಿ ವಾಸಿ ಕಂಚಿ ಕಾಳಹಸ್ತಿ ರಾಮೇಶ್ವರ ಏಸು ವೇಷ ತಿರುಗಿದರೆ ಬಾಹುಗಳೇನೋ ಅಲ್ಲಿ ಹೋದೇನೋ. ದೋಷನಾಶ ಕೃಷ್ಣವೇಣಿ ಗಂಗೆ ಗೋದಾವರಿ ಭವನಾಶ ತುಂಗಭದ್ರ ಯಮುನ ವಾಸ.